Hi hello every everyone, welcome to Yashu Gowda YouTube channel. ನಾನಿವತ್ತು ರಾಯರ ವರ್ಧಂತಿ ಪೂಜೆ ನಮ್ಮ ಮನೇಲಿ ಯಾವ ಥರ ಮಾಡಿದೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ರಾಯರ ಅಲಂಕಾರ. ನಾನು ಅವತ್ತಿನ ದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಿತ್ಯಕರ್ಮ ಎಲ್ಲ ಮುಗಿಸಿ ದೇವ್ರಿಗೆ ಕೈ ಮುಗಿದು ನಾನು ಬೆಳಗ್ಗೆ ಬೆಳಗ್ಗೆ ಟೈಮ್ ಬಿಸಿನೀರು ಕುಡಿತೀನಿ. ಅದನ್ನು ಕುಡ್ಕೊಂಡು ಈ ಆಚೆ ಹೊಸ್ಲು ಎಲ್ಲ ತೊಳ್ಕೊಂಡು ಹೊಸ್ಲು ರೆಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಮಾಡೋದೇ ಇದೆ, ಆಚೆ ಹೊಸ್ಲು ಕೆಲಸ ಮಾಡ್ತೀನಿ. ನಾನು ಕೆಲಸ ಸ್ಟಾರ್ಟ್ ಮಾಡೋದೇ ಅದರಿಂದ. ನೋಡಿ, ಆಚೆ ಪಾರ್ಕಿಂಗ್ ಎಲ್ಲ ತೊಳ್ಕೊಂಡು ಆಚೆ ಎಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಆಮೇಲೆ ನನ್ನ ಮುಂದಿನ ಕೆಲಸ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವತ್ತು ಹಂಗೂ ಬೇಗನೆ ಪೂಜೆ ಮಾಡಬೇಕು ಅಂತ ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದು ಬೇಗ ಬೇಗ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲ ಗುಡಿಸಿ ಒರೆಸಿ ಮನೆಯೆಲ್ಲ ನೀಟ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಪ್ರಸಾದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಒಂದು ರಾಯರಿಗೆ ಇಷ್ಟ ಆಗಿರೋ ಹಯಗ್ರೀವ ಪ್ರಸಾದ ಮಾಡಿಕ್ಬೇಕು ಅಂದ್ಕೊಂಡು ಅದು ಹಯಗ್ರೀವ ಪ್ರಸಾದ ಮಾಡ್ತಾಯಿದ್ದೀನಿ. ನೋಡಿ, ಸೀರೆ ನಾನು ಅದು ರಾಯರಿಗೆ ಅಂತಲೇ ತೊಗೊಂಡಿದ್ದು. ರಾಯರ ಕನಕಾಭಿಷೇಕ ಪೂಜೆಗೆ ಅಂತ ಹೋಗಿದ್ದೆ ಮಲ್ಲೇಶ್ವರಂಗೆ, ಆವಾಗ ಅಂತ ತೊಗೊಂಡಿದ್ದು, ರಾಯರಿಗೆ ಇಷ್ಟ ಆಗಿರೋ ಕಲರು ಅಂತ ಅಂದ್ಕೊಂಡು ಆ ಸೀರೆನೂ ಉಟ್ಕೊಂಡಿದ್ದೀನಿ. ಪ್ರಸಾದ ರೆಡಿ ಆಯಿತು. ಪ್ರಸಾದ ಕಲರ್ ನೋಡಿ ಹೆದರ್ಕೋಬೇಡಿ, ಅದು ಬ್ಲ್ಯಾಕ್ ಕಲರು ಬೆಲ್ಲ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಆ ಕಲರ್ ಬಂದಿದೆ. ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ರಾಯರನ್ನ ದೇವ್ರ ಮನೆಯಿಂದ ಆಚೆ ಇಟ್ಕೊಂಡು ಹಿಂಗೆ ಅಲಂಕಾರ ಮಾಡಬೇಕು ಅಂತ ಆಸೆ ಇತ್ತು ನನಗೆ. ನೋಡಿ, ನನ್ನ ಪ್ರಸಾದ ರೆಡಿ ಆಯಿತು. ಹಯಗ್ರೀವ ಪ್ರಸಾದ, ರಾಯರಿಗೆ ಇಷ್ಟ ಆಗಿರೋ ಪ್ರಸಾದ ಅಂತದ್ದು. ನೋಡಿ ನನ್ನ ರಂಗೋಲಿ. ಆಲ್ರೆಡಿ ಪೂಜೆ ಮಾಡೋ ಅಷ್ಟ್ರಲ್ಲಿ ಹಂಗೂ ಆರೂವರೆ ಆರೂವರೆ ಮೇಲೆ ಆಗೇ ಹೋಯ್ತು. ಏಳು ಗಂಟೆ ಹತ್ತತ್ರ ಆಯಿತು ನಾನು ಅಷ್ಟು ರೆಡಿ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ. ಪೂಜೆ ಮಾಡ್ಬೇಕಾದ್ರೆ ನಾನು ರಾಯರದು ಅಕ್ಷರ ಮಾಲಿಕ ಇದನ್ನು ಹಾಕಿದ್ದೆ, ಅದು ಪ್ಲೇ ಆಯ್ತಾ ಆಯಿತು. ನಮ್ಮ ಮನೆ ತುಳಸಿ ಗಿಡ.
ನೋಡಿ ನಮ್ಮ ರಾಯರ ಪೂಜೆ. ನಾನು rayaru ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನನಗೆ ಎಷ್ಟು ನೋಡಿದ್ರೂ ಸಾಲದು. ನೋಡ್ತಾ ಇರೋದೇ ಆಶೀರ್ವಾದ ಬೇಡ್ತಾ ಇರೋದೇ. ನೋಡಿ ಪೂಜೆ ಎಲ್ಲ ಮುಗಿಸ್ ಮುಗಿಸ್ದೆ. ಮುಗಿಸ್ಕೊಂಬಿಟ್ಟು ನಾನು ಅಲ್ಲೇ ನಮ್ಮನೆ ಹತ್ರ ಹತ್ರ ಬರುತ್ತೆ ಕಡಬಗೆರೆ ಕ್ರಾಸ್ ಕಾಮಧೇನು ಕ್ಷೇತ್ರ ಅಂತ ದೇವಸ್ಥಾನ ಹೋಗಿದ್ದೆ ನಾನಲ್ಲಿ. ಅಲ್ಲಂತೂ ಕಾಮಧೇನು ಕ್ಷೇತ್ರ ಈ ಕಡಬಗೆರೆ ಕ್ರಾಸಿಂದ ಆಟೋದಲ್ಲಿ ಹೋಗಬೇಕು. ಒಡ್ರಳ್ಳಿ ಅದು ಬಂದು ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೀವು ಎಲ್ಲ ಒಂದು ಸತಿ ನೋಡಿ. ಆ ದೇವಸ್ಥಾನದಲ್ಲಿ ಅವತ್ತಿನ ದಿನ ಅಂತೂ ರಶ್ಶು ರಶ್ಶು, ತುಂಬಾ ಜನ. ಒಂದು ಇಷ್ಟು ವಾರ ಅಂತ ಅಂದ್ಕೊಂಡು ತುಪ್ಪದ ದೀಪ ಹಚ್ಚಿದ್ರೆ ನಮ್ಮ ರಾಯರಿಗೆ ಅಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ನೋಡಿ ಇಲ್ಲೇ ಇದ್ದಾರೆ ನಮ್ಮ rayaru. ಎಲ್ಲ ತುಪ್ಪದ ಬೇಕು ದೀಪ ಹಚ್ಚೋದೇ ಅಲ್ಲಿ ವಿಶೇಷ. ನಾನು ಅಂದ್ಕೊಂಡಿದ್ದೀನಿ ಒಂಬತ್ತು ವಾರ ಹಚ್ತೀನಿ ಅಂತ. ಈಗ ಐದನೇ ವಾರ ಐದನೇ ವಾರ ಮಾ ಹಚ್ಚಿದೆ. ಆವತ್ತೇ ಗುರುವಾರ ಬಿದ್ದಿದ್ರಿಂದನೂ ಐದನೇ ವಾರ ಹೋಗಿ ಹಚ್ಬಿಟ್ಟು ಬಂದೆ ನಾನು. ನೋಡಿ ದೇವಸ್ಥಾನ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ಅಲ್ಲಿಗೆ ಹೋಯ್ತು ಅಂದರೆ ಮನ್ಸಿಗೆ ಒಂಥರ ಸಮಾಧಾನ, ನೆಮ್ಮದಿ. ನೋಡಿ ಅಲ್ಲಿ ದೇವ್ರ ದರ್ಶನ ಆದಮೇಲೆ ಇಲ್ಲಿ ಬಂದು ಇದು ಬೃಂದಾವನ ಇಟ್ಟಿದ್ದಾರೆ. ಇಲ್ಲಿ ಬೃಂದಾವನ ಇದು. ಇಲ್ಲಿ ನಾವು ಸೇವೆ ಸಲ್ಲಿಸೋದು ಅದೆಲ್ಲ ಇಲ್ಲೇ ಮಾಡೋದು. ಹೆಜ್ಜೆ ನಮಸ್ಕಾರ ಹಾಕೋರು ಹೆಜ್ಜೆ ನಮಸ್ಕಾರ ಹಾಕ್ತಿರ್ತಾರೆ. ನೋಡಿ ಅವತ್ತಂತೂ ಫುಲ್ಲು ರಶ್ಶು ಬಿಡಿ, ಜಾಗನೇ ಇರಲಿಲ್ಲ. ಇದು ವಲ್ಲಿ ದೇವಸ್ಥಾನ, ಅಲ್ಲೇ ಇದೆ ವಲ್ಲಿ ಅಮ್ಮ ಅಂತ. ಇಲ್ಲಿ ಪ್ರಸಾದ ಕೌಂಟ್ರು ಬಂದ್ಬಿಟ್ಟು ಇಲ್ಲಿ ಅಕ್ಷತೆಗೆ ಸತ್ಯ ನೋಡಿ ಎಷ್ಟು ಲೈನ್ ಇದೆ ಅಂತ.
ಇದು ಇಲ್ಲಿ ಭಂಡಾರ ಅಂತ ದೇವ್ರ ಫೋಟೋಗಳು ಮತ್ತು ನಮ್ಮ Pooja ಸಾಮಗ್ರಿಗಳು, ತಿಂಡಿಗಳು, ಹೋಮ್ ಮೇಡ್ ಹೋಮ್ ಮೇಡ್ ತಿಂಡಿಗಳು ಎಲ್ಲ ಇದೆ ಇಲ್ಲಿ. ಇದ್ರೊಳಗಡೆ ಅಂತೂ ಹೋಗ್ಬಿಟ್ರೆ ಖಾಲಿ ಕೈಲಿ ಬರೋಕ್ಕೆ ಮನಸ್ಸೇ ಬರಲ್ಲ. ನೋಡಿ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಒಂದು ಸತಿ ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ. ನಮ್ಮ ರಾಯರನ್ನ ನೋಡ್ತಾ ಇದ್ದರೆ ನೋಡೋಣ ನೋಡೋಣ, ಅಲ್ಲಿಂದ ಆಚೆ ಬರೋಕ್ಕೆ ಮನಸ್ಸು ಬರಲ್ಲ. ಇಲ್ಲಿ ನೋಡಿ ಅವತ್ತಿನ ದಿನ ಪ್ರಸಾದ, ಪ್ರಸಾದಕ್ಕೂ ಅಷ್ಟು ದೂರ ನಿಂತಿದ್ದೀವಿ. ಫುಲ್ ಆಚೆ ಎಲ್ಲ ನೋಡಿ ಈ ಥರ ಸಂತೆ ಥರ ಸೇರಿಬಿಡ್ತೀವಿ. ಪ್ರತಿ ಗುರುವಾರ ಜನ ಫುಲ್ ಇದ್ದೇ ಇರ್ತಾರೆ, ಹಿಂಗೆ ಸಂತೆ ಥರ ನಡೆಯುತ್ತೆ ಅಲ್ಲಿ. ಮತ್ತು ಇದು ಸಂಜೆ ಪೂಜೆ ಮಾಡ್ತಾಯಿರೋದು. ನಾನು ದೇವಸ್ಥಾನದಿಂದ ಬಂದು ಮಧ್ಯಾಹ್ನ ಒಂದು ಸತಿ ಪೂಜೆ ಮಾಡಿದೆ. ಮಧ್ಯಾಹ್ನನೂ ಒಂದು ಪ್ರಸಾದ ಇಟ್ಟಿದ್ದೆ, ಮೊಸರನ್ನ ಇಟ್ಟಿದ್ದೆ. ಮತ್ತು ಸಾಯಂಕಾಲ ಪೂಜೆ ಮಾಡ್ಬೇಕಾದ್ರೆ ಕಡಲೆಕಾಳು ಉಸ್ಲಿ ಥರ ಮಾಡಿ ಇಟ್ಟು ಲೆಕ್ಕ ದೇವ್ರಿಗೆ ಮೂರು, ನಾನು ಅಂದ್ಕೊಂಡಂಗೆ ಮೂರು ಸತಿ ಪೂಜೆ ಮಾಡಿ ಮೂರು ಪ್ರಸಾದ ಇಟ್ಟಿದ್ದೀನಿ. ಪ್ರಸಾದ ಇಟ್ಟು ಸಂಜೆ ಪೂಜೆ ಮಾಡಿ ತಿರ್ಗಾ ಲಾಸ್ಟಿಗೆ ಆರತಿ ತೆಗೆದು ನಾನು ದೇವ್ರ ಪೂಜೆ ಮುಗಿಸ್ದೆ. ಈ video ನಿಮ್ಗೆ ಇಷ್ಟ ಆದರೆ, ನಾನು ಮಾಡಿರೋ ಪೂಜೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.